ಹಲೋ, ಸಲಾಂ, ನಮಸ್ತೆ. Vakeel Saab ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ನಾವು ಎಚ್ ಮೊಹಮ್ಮದ್ ಇಮ್ರಾನ್, ಅಡ್ವೊಕೇಟ್, ಚಿತ್ರದುರ್ಗ. ಸ್ನೇಹಿತರೆ, ಇಂದಿನ ವಿಷಯ LL.B ಅಂದರೆ ಬ್ಯಾಚುಲರ್ ಆಫ್ ಲಾಸ್, ಕನ್ನಡದಲ್ಲಿ ಹೇಳೋದಾದರೆ ಸ್ನಾತಕ ಕಾನೂನು ಪದವಿ. LL.B ಎಂಬುದರ ಹುಟ್ಟು ಲ್ಯಾಟಿನ್ ಭಾಷೆಯಿಂದಾಗಿದೆ. LL.B ಅಂದರೆ ಲ್ಯಾಟಿನ್ ಭಾಷೆಯಲ್ಲಿ Legum Baccalaureus. ಲ್ಯಾಟಿನ್ ಭಾಷೆಯಲ್ಲಿ ಯಾವುದೇ ಕಾರಣಕ್ಕೂ ಏಕವಚನ ಇದ್ದಾಗ ಒಂದು ಅಕ್ಷರವನ್ನು ಹಾಗೂ ಬಹುವಚನ ಇದ್ದಾಗ ಎರಡು ಅಕ್ಷರಗಳನ್ನು ಬಳಸಲಾಗುತ್ತದೆ. ಲಾ ಅನ್ನೋದು ಏಕವಚನ ಆಗಿದ್ರೆ ಲಾಸ್ ಅನ್ನ ತಿಳಿಯೋದಕ್ಕೆ ಎಲ್ ಎಲ್ ಅಂತ ಉಪಯೋಗಿಸ್ತಾರೆ. ಲೀಗಮ್ ಎಂದರೆ ಕಾನೂನಾಗಿರುತ್ತದೆ, ಬ್ಯಾಕಲೋರಿಯಸ್ ಎಂಬುದು ಪದವಿಯಾಗಿರುತ್ತದೆ. ಸ್ನೇಹಿತರೆ, ಲ್ಯಾಟಿನ್ ಭಾಷೆಯಿಂದ ಅತ್ಯಧಿಕ ಕಾನೂನು ಪದಗಳು ಬಂದಿರುವುದರಿಂದ ತಾವೇನಾದರೂ ಲ್ಯಾಟಿನ್ ಭಾಷೆಯನ್ನು ಕಲಿಯಲು ಇಷ್ಟಪಟ್ಟಿರುವುದಾದಲ್ಲಿ ಡ್ಯುಯಲಿಂಗೋ ಎಂಬ ಒಂದು ಅಪ್ಲಿಕೇಶನ್ನ ಮೂಲಕ ತಾವು ಇಂಗ್ಲಿಷ್ ಭಾಷೆಯನ್ನು ಬಳಸಿಕೊಂಡು ಕಾನೂನು ಭಾಷೆಯಾದ ಲ್ಯಾಟಿನ್ ಕಲಿಯಬಹುದಾಗಿದೆ. ಧನ್ಯವಾದಗಳು ಸ್ನೇಹಿತರೆ. ಇಂತಹ ಉಪಯುಕ್ತ ಕಾನೂನು ಸಂಬಂಧಿ ಹಾಗೂ ಇತರೆ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನೆಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.